ಅಂದು ರಾತ್ರಿ ವಾಕಿಂಗ್ ಮುಗಿಸಿಕೊಂಡು ಕೋಣೆಗೆ ಬಂದ ಮೇಲೆ ವಿವೇಕ್ನ ಪಕ್ಕ ಕುಳಿತು ಕೇಳಿದಳು, ನಿನ್ನನ್ನೊಂದು ಮಾತು ಕೇಳಲಾ? ಕೇಳು. ನಿನ್ನ ಈ ಬದಲಾವಣೆಗೆ ಏನು ಕಾರಣ? ಅಂದರೆ ಇಷ್ಟು ದಿನ ಯಾವ ಜವಾಬ್ದಾರಿಯನ್ನು ಇಲ್ಲದೇ ಇರೋನು ಅದೇನು ಇದ್ದಕ್ಕಿದ್ದಂತೆ ಕೆಲಸಕ್ಕೆ ಸೇರಿದ್ದು? ನನ್ನ ಬಗ್ಗೇನು ಇಷ್ಟು ಕಾಳಜಿ ತೋರಿಸ್ತಿರೋದು? ನಿಜ ಹೇಳ ಅಂದ ಅವಳ ಕಣ್ಣಲ್ಲಿ ಕಣ್ಣಿಡುತ್ತಾ. ಅವಳು ಅವನನ್ನೇ ನೋಡುತ್ತಾ ಹೌದೆಂದು ತಲೆ ಆಡಿಸಿದಳು. ಈಗೊಂದು ತಿಂಗಳ ಹಿಂದೆ ನನ್ನ ತಂಗಿ ವಿದ್ಯಾ ಸಿಕ್ಕಿದಳು. ಏನು, ನಿನಗೆ ತಂಗಿನೂ ಇದ್ದಾಳಾ? ಹೌದು. ಅವಳು ಒಂದು ವರ್ಷದ ಹಿಂದೆ ಮನೆ ಬಿಟ್ಟು ಹೋಗಿ ತನ್ನ ಪ್ರಿಯಕರನನ್ನು ಮದುವೆಯಾದಳು. ಆಮೇಲೆ ಆಶೀರ್ವಾದ ತಗೊಳ್ಳೋಕೆ ಅಂತ ಅವನೊಡನೆ ಮನೆಗೆ ಬಂದಳು. ನಾನು ಅಮ್ಮ ಅವಳ ಮೇಲೆ ಕೂಗಾಡಿ ಮನೆಯಿಂದ ಆಚೆ ಹಾಕಿ ನಮ್ಮ ಪಾಲಿಗೆ ನೀನಿಲ್ಲ ಅಂತ ಬಾಗಿಲು ಹಾಕಿಕೊಂಡೆವು. ಆದ ಮೇಲಿಂದ ಅವಳ ಯಾವ ವಿಚಾರವೂ ನಮಗೆ ಗೊತ್ತಿರಲಿಲ್ಲ. ಅಂದು ಅಕಸ್ಮಾತ್ತಾಗಿ ಸಿಕ್ಕಳು. ನಾನು ಕೋಪದಿಂದ ಅವಳ ಮುಖವನ್ನು ನೋಡಲು ಇಚ್ಛಿಸದೆ ಹೊರಟಿದೆ. ಅವಳು ಬಿಡದಂತೆ ನನ್ನ ತಡೆದು ಕೈ ಹಿಡಿದುಕೊಂಡು ಪಕ್ಕಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿದ್ದ ಕಟ್ಟೆಯ ಮೇಲೆ ಕೂರಿಸಿ ತಾನು ಪಕ್ಕದಲ್ಲಿ ಕುಳಿತು ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಳು, ನಾನು ನಿನ್ನ ತಂಗಿ ಅಣ್ಣ ಶತ್ರು ಅಲ್ಲ, ಹೇಗಿದ್ದೀಯಾ ಅಂದಳು ಅಕ್ಕರೆಯಿಂದ. ನಾನು ಏನೂ ಮಾತನಾಡಲಿಲ್ಲ. ಮತ್ತೆ ಅವಳೆಂದಳು, ನೀನು ಮದುವೆಯಾಗಿದ್ದೀಯಾ ಅಂತ ಗೊತ್ತಾಯಿತು. ಹೇಗಿದ್ದಾರಣ್ಣ ಅತ್ತಿಗೆ? ನನಗೆ ಅವಳ ಪ್ರಶ್ನೆಗೆ ಉತ್ತರಿಸಲಾಗಲಿಲ್ಲ. ಸುಮ್ಮನೆ ತಲೆ ತಗ್ಗಿಸಿಕೊಂಡು ಕುಳಿತೆ. ನನಗೆಲ್ಲ ಗೊತ್ತಾಗಿದೆ ಅಣ್ಣ, ನಾನು ಮಾಡಿದ್ದೆ ತಾನೇ ನೀನು ಮಾಡಿದ್ದು. ನನ್ನನ್ನು ನೀವೆಲ್ಲ ದೂರ ಮಾಡಿದ್ರಿ. ಆದರೆ ನನ್ನ ಗಂಡ ಮತ್ತವರ ಮನೆಯವರು ನನ್ನನ್ನು ಒಪ್ಪಿಕೊಂಡರು. ಆದ್ದರಿಂದ ಮನೆ ಮನೆ ತುಂಬಿಸಿಕೊಂಡ್ರು. ತುಂಬ ಚೆನ್ನಾಗಿ ನೋಡ್ಕೊತಾರೆ. ನನಗೆ ಯಾವ ಕೊರತೆ ಏನೂ ಇಲ್ಲ. ನೀನು ಅದೇ ರೀತಿ ಮದುವೆಯಾಗಿ ಅತ್ತಿಗೆಯನ್ನು ಮನೆಗೆ ಕರ್ಕೊಂಡು ಬಂದೆ. ನಿನ್ನನ್ನೇನು ಮನೆಯಿಂದ ಹೊರ ಹಾಕಲಿಲ್ಲ. ಆದರೆ ಅತ್ತಿಗೆನ ಒಪ್ಕೊಂಡ್ರಾ? ಅಮ್ಮ ಅತ್ತಿಗೆಗೆ ಎಷ್ಟು ಕಷ್ಟ ಕೊಡ್ತಿದ್ದಾರೆ, ನೀನೆಷ್ಟು ತಾತ್ಸಾರ ಮಾಡ್ತಿದ್ದೀಯಾ ಅಂತ ನಂಗೆ ಗೊತ್ತು ಅಣ್ಣ. ನನ್ನ ಗಂಡ ಮದುವೆಯಾದ ಕೂಡಲೇ ನನ್ನನ್ನು ಮೊದಲು ಸಲ ನಮ್ಮ ಮನೆಗೆ ಕರೆದುಕೊಂಡು ಬಂದರು. ನೀನು ಅತ್ತಿಗೆನ ಅವರ ಮನೆಗೆ ಕರೆದುಕೊಂಡು ಹೋಗಿದ್ದೆಯಾ? ಹೋಗಿದ್ದರೆ ಬಹುಶಃ ಅವರು ನಿಮ್ಮನ್ನು ಕ್ಷಮಿಸಿ ಒಪ್ಕೊಂತಿದ್ರೋ ಏನೋ. ಪಾಪ, ಅವರಿಗೆ ಹತ್ತ ತವರಿನ ಆಸರೆಯೂ ಇಲ್ಲ. ಇತ್ತ ನಿನ್ನದು ಹೀಗಾದರೆ ಅವರು ಹೆಂಗಣ್ಣ ಸಹಿಸ್ಕೊಂತಾರೆ? ನನ್ನಲ್ಲಿ ಉತ್ತರವಿರಲಿಲ್ಲ. ಅವಳು ಮುಂದುವರೆದಳು, ನನಗೆ ನಿನ್ನ ಮೇಲೆ ಕೋಪ ಇಲ್ಲ ಅಣ್ಣ. ನಾನು ಅಂತ ಕೆಲಸನೇ ಮಾಡಿದ್ದೀನಿ. ನಿಮಗೆ ಕೊಟ್ಟ ನೋವು, ನಿಮಗಾದ ಅವಮಾನಕ್ಕೆ ನೀವು ನಡ್ಕೊಂಡಿದ್ದು ಸರಿಯಾಗೇ ಇದೆ. ಆದರೆ ನಿನ್ನನ್ನೇ ನಂಬಿಕೊಂಡು ಬಂದಿರೋ ಮತ್ತೊಂದು ಮನೆಯ ಹೆಣ್ಣು ಮಗಳಿಗೆ ಅನ್ಯಾಯ ಮಾಡಬೇಡ. ಯಾವುದಾದರೂ ಕೆಲಸಕ್ಕೆ ಸೇರಿಕೋ, ಅವರನ್ನು ಚೆನ್ನಾಗಿ ನೋಡ್ಕೋ. ನಾಳೆ ಮಕ್ಕಳಾದರೆ ಅವರನ್ನು ಹೇಗೆ ಸಾಕ್ತೀಯ? ನೀನು ಹೀಗೆ ಬೇಜವಾಬ್ದಾರಿಯಾಗಿ ಸಂಸ್ಕಾರಹೀನನಾದರೆ ಅವರನ್ನು ಹೇಗೆ ಬೆಳೆಸ್ತೀಯ? ನಿನ್ನಂತೇನಾ? ಯೋಚನೆ ಮಾಡೋಣ ಅಂದಳು. ನಾನು ಸುಮ್ಮನೆ ತಲೆ ತಗ್ಗಿಸಿ ಕುಳಿತೆ. ಅವಳು ನನ್ನ ಕೈ ಹಿಡಿದು ಹೇಳಿದಳು, ನನ್ನನ್ನು ಕ್ಷಮಿಸಿ ಮನೆಗೆ ಕರ್ಕೋ ಅಂತ ಕೇಳೋಕೆ ಬಂದಿಲ್ಲ ಅಣ್ಣ. ಅತ್ತಿಗೆಗೋಸ್ಕರನೇ ನಾನು ಬಂದಿದ್ದು. ನನಗೆ ತವರಿನ ಆಶ್ರಯ ಸಿಕ್ಕಿದೆ. ಅದಲ್ಲದೆ ಅವರ ಕಣ್ಣಲ್ಲಿ ನೀರು ತರಿಸಬೇಡ ಅಂದಳು. ನಾನು ಅಚ್ಚರಿಯಿಂದ ಅವಳ ಮುಖ ನೋಡಿದೆ. ಹೌದು ಅಣ್ಣ, ನನಗೆ ಹೇಗೆ ಎಲ್ಲ ಗೊತ್ತಾಯಿತು? ತವರಿನ ಆಸರೆ ಹೇಗೆ ಸಿಕ್ತು ಅಂತ ಯೋಚನೆ ಮಾಡ್ತಿದ್ದೀಯಾ?
ನನ್ನನ್ನಿಲ್ಲಿ ಯಾರು ಕರ್ಕೊಂಡು ಬಂದಿದ್ದಾರೆ ಗೊತ್ತಾ? ನಾನು ಯಾರು ಅಂತ ಅಚ್ಚರಿಯಿಂದ ಅವಳ ಮುಖ ನೋಡಿದೆ. ಒಂದು ಕಡೆ ಬೆರಳು ಮಾಡಿ ತೋರಿಸಿದಳು. ಅಲ್ಲಿ ಅಪ್ಪ ನಿಂತಿದ್ದರು. ನೀವು ನನ್ನ ಕೈಬಿಟ್ಟರು ಅಪ್ಪ ನನ್ನನ್ನು ಆಶೀರ್ವದಿಸಿದರು. ಅಂದು ನೀವು ಹೊರಹಾಕಿದ ಮೇಲೆ ನಾವು ಹೊರಡುತ್ತಿದ್ದಾಗ ಅಪ್ಪ ಸಿಕ್ಕಿ ಆಶೀರ್ವದಿಸಿ ಕಳಿಸಿದ್ರು. ಆಗಾಗ ಫೋನ್ ಮಾಡಿ ವಿಚಾರಿಸಿಕೊಳ್ತಿದ್ರು. ನಿನ್ನ ಮದುವೆ ವಿಷಯನೂ ಕೇಳಿ ಅತ್ತಿಗೆ ಸ್ಥಿತಿ ಹೇಳಿ ನೊಂದುಕೊಂಡರು. ನೀನು ಒಂದು ಸಲ ಅವನ ಹತ್ರ ಮಾತಾಡಮ್ಮ ಅಂದರು. ನನಗೂ ಅದು ಸರಿ ಅನ್ನಿಸ್ತು, ಅದಕ್ಕೆ ಕರ್ಕೊಂಡು ಬಂದರು ಅಂದಳು. ಅಪ್ಪ ಹತ್ತಿರ ಬಂದು ನನ್ನ ಬೆನ್ನು ತಟ್ಟಿ ತಲೆ ಸವರಿ ವಿದ್ಯಾನನ್ನು ಕರ್ಕೊಂಡು ಹೋದರು. ನನಗೆ ಅವಳು ಹೇಳಿದ್ದ ಮಾತುಗಳು ಕಿವಿಯಲ್ಲಿ ಗುಯ್ಗುಡುತ್ತಿದ್ದವು. ಮನದಲ್ಲಿ ಕೊರಗು ಶುರುವಾಯಿತು. ಇದಾಗಿ ಎರಡೇ ದಿನಗಳ ನಂತರ ಕಾಲೇಜಿನ ಸ್ನೇಹಿತರು ಸಿಕ್ಕಿದ್ರು. ಅವರೆಲ್ಲ ಪರೀಕ್ಷೆ ಮುಗಿಸಿ ಕೆಲವರು ಮುಂದಿನ ಓದಿನ ತಯಾರಿಯಲ್ಲಿ ಇದ್ದರೆ ಒಂದಿಬ್ಬರು ಕೆಲಸ ಹುಡುಕಿ ಮನೆಯ ಜವಾಬ್ದಾರಿ ಹಂಚಿಕೊಳ್ಳುವಲ್ಲಿದ್ದರು. ನೀನೇನು ಮಾಡ್ತಿದ್ದೀಯಾ, ಮದುವೇನು ಆಗಿದ್ದೀಯಾ, ನಿನ್ನ ಲೈಫ್ ಸೆಟ್ಲು ಬಿಡು ಅಂದರು. ನನಗೆ ನಾನೇ ನಾನೇನು ಮಾಡ್ತಿದ್ದೀನಿ ಅಂತ ಪ್ರಶ್ನೆ ಮಾಡಿಕೊಂಡೆ. ಉತ್ತರ ಎಲ್ಲಿತ್ತು? ವಿದ್ಯೆ ಹೇಳಿದ್ದ ಮಾತುಗಳು ಮತ್ತೆ ಮತ್ತೆ ಕಾಡತೊಡಗಿದವು. ಅಂದಿನಿಂದಲೇ ಅವರೊಡನೆ ಕೆಲಸ ಹುಡುಕತೊಡಗಿದೆ. ನನ್ನಲ್ಲೂ ದುಡಿದು ನಿನ್ನ ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಹಂಬಲ ಶುರುವಾಯಿತು. ಕೆಲಸ ಸಿಕ್ಕ ಮೇಲೆ ನಿನಗೆ ಹೇಳಬೇಕು ಅಂತ ಕಾಯ್ತಿದ್ದೆ. ಅವತ್ತು ಕೆಲಸ ಸಿಕ್ಕಿ ನಿನಗೆ ಹೇಳಬೇಕು ಅಂತ ಸಂತಸದಿಂದ ಬಂದೆ. ಆದರೆ ನೀನು, ಹೌದಾ, ಈಗೆಲ್ಲಿದ್ದಾಳೆ ವಿದ್ಯಾ? ಗೊತ್ತಿಲ್ಲ. ನಾನು ಅವಳನ್ನು ಏನೂ ಕೇಳಲಿಲ್ಲ. ಕೊನೆ ಪಕ್ಷ ಅವಳ ಯೋಗಕ್ಷೇಮನೂ ವಿಚಾರಿಸಿಕೊಳ್ಳಿಲ್ಲ. ಇರಲಿ ಬಿಡು, ಮಾವಯ್ಯನ ಕೇಳಿದ್ರೆ ಗೊತ್ತಾಗುತ್ತೆ. ನೀನು ಇನ್ಮುಂದೇನು ಹೀಗೆ ಜವಾಬ್ದಾರಿಯಿಂದ ಇರ್ತೀಯ ಅಲ್ವಾ? ಹೌದು ಸುರಭಿ. ಯಾಕೆ ಇನ್ನೂ ಅನುಮಾನನಾ? ಇಲ್ಲ, ನನ್ನ ಕ್ಷಮಿಸು ವಿವೇಕ್, ನಾನೇ ದುಡುಕಿಬಿಟ್ಟೆ. ನನ್ನ ತಪ್ಪನ್ನು ಮನ್ನಿಸಿ ನನ್ನನ್ನು ಒಪ್ಕೊಂತೀಯ ಅಂದಳು ಅವನ ಕೈ ಹಿಡಿದು. ಸುರಭಿ ಎಂದು ಅಚ್ಚರಿಯಿಂದ ಅವಳನ್ನು ನೋಡುತ್ತಾ, ನನ್ನನ್ನು ಕ್ಷಮಿಸಿ ಒಪ್ಕೊಬೇಕಾದವಳು ನೀನು ಅಂದನು ಅವಳ ಕೈ ಮೇಲೆ ಕೈಯಿಟ್ಟು. ನೀನು ನನ್ನನ್ನು ಇದುವರೆಗೂ ಮುಟ್ಟಿಲ್ಲ, ಯಾಕೆ? ನೀನೇ ಬೇಡ ಅಂದಿದ್ಯಲ್ಲ ಸುರಭಿ. ನನಗೆ ನಿನ್ನನ್ನು ಮದುವೆಯಾಗಬೇಕಿತ್ತಷ್ಟೆ. ಮುಂದಿನದನ್ನು ನಾನು ಯೋಚನೆ ಮಾಡಿರಲಿಲ್ಲ. ಇದನ್ನು ಕೂಡ ನೀನು ನನ್ನವಳಾಗಿ ನನ್ನ ಮನೆಯಲ್ಲಿದೆಯಲ್ಲ, ನಂಗಷ್ಟು ಸಾಕಿತ್ತು. ಈಗ ಮತ್ತೆ ನಾನು ಹೇಳ್ತಿದ್ದೀನಲ್ಲ ಅಂದು ನಾಚುತ್ತಾ ಅವನ ಎದೆಗೊರಗಿದಳು. ಅವನು ಅವಳನ್ನು ತಬ್ಬಿಕೊಂಡ. ಸುರಭಿಯ ಬಾಳಿನಲ್ಲಿ ನವವಸಂತ ಮೂಡತೊಡಗಿತು. ತಿಂಗಳುಗಳೇ ಉರುಳಿದವು. ಸುರಭಿ ಈಗ ಲವಲವಿಕೆಯಿಂದ ಸಂತಸದಿಂದ ಇರುತ್ತಿದ್ದಳು. ಯಾವ ಕೊರಗನ್ನು ಇಟ್ಟುಕೊಳ್ಳದೆ ನಗ್ನಗ್ತಾ ಇರುತ್ತಿದ್ದಳು. ಮಾವ ಮತ್ತು ಗಂಡನ ಇಚ್ಛೆಯರಿತು ಅಡುಗೆ ಮಾಡುತ್ತಿದ್ದಳು. ಆದರೆ ಏನೇ ಮಾಡಿದರೂ ಅವಳಿಗೆ ತನ್ನ ಅತ್ತೆಯ ಮನವೊಲಿಸಿಕೊಳ್ಳಲು ಆಗಲಿಲ್ಲ. ಆದರೂ ಕೊಂಚವೂ ಬೇಸರಿಸಿಕೊಳ್ಳದೆ ತನ್ನ ತಾಯಿ ಎಂದು ತಿಳಿದು ಆದರಿಸುತ್ತಿದ್ದಳು. ಅವಳ ನಗುಮುಖ ನೋಡಿ ಅವರು ಮತ್ತು ಹುರಿದುಕೊಳ್ಳುತ್ತಿದ್ದರು. ವಿವೇಕ್ ಹದಿನೈದು ದಿನಗಳಿಗೊಮ್ಮೆ ಹೊರಗೆ ಕರೆದುಕೊಂಡು ಹೋಗುತ್ತಿದ್ದ. ತಂಗಿಯ ಮನೆಗೂ ಕರೆದುಕೊಂಡು ಹೋಗುತ್ತಿದ್ದ. ಅವಳು ಸುರಭಿಗೆ ಒಳ್ಳೆಯ ಸ್ನೇಹಿತೆಯಾದಳು. ಈ ವಿಷಯ ಅವಳ ಮಾವನಿಗೆ ಮಾತ್ರ ಗೊತ್ತಿತ್ತು.
ಅವನ ಅಕ್ಕ ರಜಾ ದಿನಗಳಲ್ಲಿ ಮಕ್ಕಳೊಡನೆ ಬಂದು ತಿಂಗಳ ಕಾಲ ಇದ್ದು ಹೋಗುತ್ತಿದ್ದಳು. ಆಗ ಸುರಭಿಗೆ ಹೀಯಾಳಿಸಲು, ಕಿರುಕುಳ ಕೊಡಲು ತಾಯಿಯ ಜೊತೆ ಅವಳು ಜೊತೆಯಾಗುತ್ತಿದ್ದಳು. ಸುರಭಿ ಏನೊಂದು ಮಾತನಾಡದೆ ಸಹಿಸಿಕೊಂಡರೂ ವಿವೇಕ್ ಒಂದೆರಡು ಸಲ ವಿರೋಧಿಸಿದ್ದ. ಅವನನ್ನು ಸುರಭಿಯೇ ತಡೆದಿದ್ದಳು. ಅವನ ಅಕ್ಕನ ಇಬ್ಬರು ಗಂಡು ಮಕ್ಕಳು ಸುರಭಿಗೆ ಹಚ್ಚಿಕೊಂಡಿದ್ದರು. ಅದು ಅಮ್ಮ ಮಗಳಿಗೆ ಸಹಿಸಲಾಗುತ್ತಿರಲಿಲ್ಲ. ಅವಳ ಗಂಡ ರಜೆಯ ಕೊನೆಯಲ್ಲಿ ಬಂದು ಎರಡು ದಿನ ಇದ್ದು ಪತ್ನಿ ಮತ್ತು ಮಕ್ಕಳನ್ನು ಕರೆದುಕೊಂಡು ಹೋಗುತ್ತಿದ್ದ. ಅವನು ತುಂಬ ಒಳ್ಳೆಯ ವ್ಯಕ್ತಿಯಾಗಿದ್ದು ಸುರಭಿಯ ಮಗಳಂತೆ ಕಾಣುತ್ತಿದ್ದ. ಹೀಗೆ ಎರಡು ವರ್ಷಗಳು ಉರುಳಿದವು. ಸುರಭಿ ಈ ನಡುವೆ ಎರಡು ಬಾರಿ ಗರ್ಭ ಧರಿಸಿದಳು. ಆದರೆ ದುರಾದೃಷ್ಟವಶಾತ್ ಎರಡು ಬಾರಿಯೂ ಗರ್ಭಪಾತವಾಗಿತ್ತು. ಈಗೀಗ ಅವಳಿಗೆ ಆ ಕೊರತೆ ಕಾಡುತ್ತಿದ್ದರೂ ಅಷ್ಟಾಗಿ ಹಚ್ಚಿಕೊಂಡಿರಲಿಲ್ಲ. ಹೀಗಿರುವಾಗ ದುರ್ಘಟನೆಯೊಂದರಲ್ಲಿ ವಿವೇಕ್ನ ಅಕ್ಕ ತೀರಿಕೊಂಡಳು. ಆಗ ಅವಳ ಮಕ್ಕಳು ಐದನೆಯ ತರಗತಿಯಲ್ಲಿ ಇದ್ದರು. ಅವಳ ಗಂಡನಿಗೆ ಕೆಲಸದ ಮಧ್ಯೆ ಮಕ್ಕಳನ್ನು ನೋಡಿಕೊಳ್ಳುವುದು ಕಷ್ಟವಾಯಿತು. ಅವರ್ಯಾರಿಗೂ ಮನೆ ಕೆಲಸವಾಗಲಿ ಅಡುಗೆ ಆಗಲಿ ಮಾಡಿ ಗೊತ್ತಿರಲಿಲ್ಲ. ಅದನ್ನು ಹೇಗೂ ಮಾಡಿಕೊಂಡರೂ ಅವರಿಗೆ ಮಕ್ಕಳ ಭವಿಷ್ಯದ ಚಿಂತೆಯಾಯಿತು. ಮನೆಗೆ ಒಂದು ಹೆಣ್ಣು ದಿಕ್ಕಿಲ್ಲದೆ ಎಷ್ಟು ದಿನ ಇರಲು ಸಾಧ್ಯ? ಮಕ್ಕಳಿಗೆ ತಾಯಿಯ ಮಮತೆ ಬೇಕೇ ಬೇಕು ಅನಿಸಿತ್ತವರಿಗೆ. ಅಂಥದರಲ್ಲಿ ಅವರಿಗೆ ಬೇರೆ ಊರಿಗೆ ವರ್ಗವಾಯಿತು. ಹಾಗಾಗಿ ಅವರು ತುಂಬ ಯೋಚನೆ ಮಾಡಿ ಒಂದು ನಿರ್ಧಾರ ಮಾಡಿಕೊಂಡು ವಿವೇಕ್ನ ಮನೆಗೆ ಬಂದರು. ಸುರಭಿ ಮತ್ತು ಅವನನ್ನು ಕೂರಿಸಿಕೊಂಡು ಹೇಳಿದರು, ನೀವಿಬ್ಬರು ನನ್ನ ಮನೆಗೆ ಬಂದು ನನ್ನ ಮಕ್ಕಳೊಡನೆ ಇರಿ. ನಾನು ಅವರನ್ನು ನನ್ನೊಟ್ಟಿಗೆ ಕರೆದುಕೊಂಡು ಹೋದರೆ ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆ. ಅಷ್ಟಕ್ಕೂ ಕರೆದುಕೊಂಡು ಹೋಗಿ ನಾನಾದರೂ ಏನು ಮಾಡಲಿ, ಹೇಗೆ ಮಾಡಲಿ ಒಂದು ತಿಳಿತಿಲ್ಲ. ಬಿಟ್ಟು ಹೋಗುವುದಾದರೂ ಹೇಗೆ? ನೋಡ್ಕೊಳ್ಳೋಕೆ ನಮ್ಮವರು ಅಂತ ಬೇಕಲ್ವಾ? ಅದಕ್ಕೆ ನೀವಿಬ್ಬರು ಬಂದು ಅವರೊಟ್ಟಿಗಿರಿ. ಹೇಗೂ ಮಕ್ಕಳಿಗೆ ಸುರಭಿಯ ಅಭ್ಯಾಸವಿದೆ ಮತ್ತು ಇವಳಿಗೂ ಮಕ್ಕಳ ಮೇಲೆ ಅಕ್ಕರೆ ಇದೆ. ನಾನು ಹೇಗೂ ಮಾಡ್ಕೊತೀನಿ. ಮನೆಯ ಮತ್ತು ನಿಮ್ಮಿಬ್ಬರ ಜವಾಬ್ದಾರಿ ಪೂರ ನನ್ನದೇ. ಪ್ರತಿ ತಿಂಗಳು ದುಡ್ಡು ಕಳಿಸ್ತೀನಿ, ಆಗಾಗ ಬಂದು ಹೋಗ್ತಾ ಇರ್ತೀನಿ. ವಿವೇಕ್, ನಿನಗೆ ಬೇಕಾದರೆ ನಮ್ಮ ಕಂಪನಿಯಲ್ಲಿ ಕೆಲಸ ಕೊಡಿಸ್ತೀನಿ, ಯೋಚನೆ ಮಾಡಿ. ಇದು ನಿಮ್ಮ ಬಸ್ ಚಾರ್ಜ್ಗೆ ದುಡ್ಡು, ನೀವು ಯಾವಾಗ ಬೇಕಾದರೂ ಬರಬಹುದು ಎಂದು ಹೇಳಿ ಹೋದರು. ಸುರಭಿ ಅದರಲ್ಲಿ ನಿರ್ಧಾರವನ್ನು ವಿವೇಕ್ ಬಿಟ್ಟಳು. ಅವನು ತುಂಬ ಯೋಚಿಸಿದ. ತನ್ನ ತಾಯಿಯ ವರ್ತನೆಯಿಂದ ರೋಸಿ ಹೋಗಿದ್ದ. ಇತ್ತೀಚೆಗೆ ಮಕ್ಕಳಾಗಿಲ್ಲ ಎಂದು ಬೈಯುತ್ತಿದ್ದಿದ್ದು ಅವನ ಕಿವಿಗೆ ಬಿದ್ದಿತ್ತು. ಸುರಭಿ ಏನು ಹೇಳುತ್ತಿರಲಿಲ್ಲ. ಅತ್ತೆಯ ಬಗ್ಗೆ ಎಂದೂ ದೂರಿರಲಿಲ್ಲ. ಅವನ ಅಪ್ಪ ಮತ್ತು ತಂಗಿ ಮೊದಲು ಆ ಕೆಲಸ ಮಾಡುವಂದರು. ಅವನು ಅದೇ ಸರಿ ಅನ್ನೋ ನಿರ್ಧಾರಕ್ಕೆ ಬಂದ. ಅದರಂತೆ ನಾಲ್ಕು ದಿನಗಳ ನಂತರ ಅಕ್ಕನ ಊರಿಗೆ ಬಂದಿಳಿದರು. ಅವಳ ಅತ್ತೆಗೆ ಸೊಸೆ ಕೈ ತಪ್ಪಿದ್ದಕ್ಕೆ ಕೋಪ, ಅಸಹನೆ ಉಂಟಾದರೂ ಅಳಿಯನಿಗೆ ಎದುರು ಹೇಳಲಾಗದೆ ಮತ್ತು ಮೊಮ್ಮಕ್ಕಳ ಸಲುವಾಗಿ ತೆಪ್ಪಗಾದರು. ಇವರ ದಾರಿಯನ್ನು ಕಾಯುತ್ತಿದ್ದ ಅವಳ ಅಕ್ಕನ ಗಂಡ ಆಧಾರದಿಂದ ಬರಮಾಡಿಕೊಂಡು ಮಕ್ಕಳಿಗೆ ವಿಷಯ ತಿಳಿಸಿ ಇನ್ನ ಮುಂದೆ ಇವರು ನಿಮ್ಮೊಟ್ಟಿಗೆ ಇರ್ತಾರೆ ಅಂದಾಗ ಮಕ್ಕಳ ಮೊಗದಲ್ಲಿ ನಗು ಮೂಡಿತು. ಮಾವ ಅತ್ತೆ ಎಂದು ಓಡಿ ಬಂದು ಅವರನ್ನು ತಬ್ಬಿಕೊಂಡರು. ಅವರಿಗೆ ಸಮಾಧಾನವಾಯಿತು. ಆಧುನಿಕ ಸೌಲಭ್ಯಗಳುಳ್ಳ ಮನೆಯನ್ನು ಸುರಭಿಗೆ ಪರಿಚಯಿಸಿದರು. ಇನ್ನು ಇದು ನಿನ್ನದೇ ಮನೆ ಸುರಭಿ, ಆರಾಮಾಗಿ ಇರು. ಬಟ್ಟೆ ಪಾತ್ರೆಗಳೆಲ್ಲ ಒಬ್ಬ ಕೆಲಸದವಳು ಇರ್ತಾಳೆ ಅಂದು ಅವಳನ್ನು ಪರಿಚಯಿಸಿದರು.
ಹೇಳಿದಂತೆ ವಿವೇಕ್ ಕೆಲಸ ಕೊಡಿಸಿ ತಮ್ಮ ಹಳೆ ಗಾಡಿಯನ್ನು ರಿಪೇರಿ ಮಾಡಿಸಿಕೊಟ್ಟರು. ಮತ್ತೊಮ್ಮೆ ಎಲ್ಲವನ್ನು ಹೇಳಿಕೊಟ್ಟು ನೆಮ್ಮದಿಯಿಂದ ಊರಿಗೆ ಹೋದರು. ಸುರಭಿಯ ಬದುಕಲ್ಲಿ ಮತ್ತೊಂದು ಪರ್ವ ಶುರುವಾಯಿತು. ಮತ್ತೆ ವಸಂತ ಮೂಡಿತು. ಬದಲಾದ ಊರು, ಮನೆಯಲ್ಲಿ ಇವರ ಸಂಸಾರ ಶುರುವಾಯಿತು. ಮಕ್ಕಳು ಅವರೊಡನೆ ಹೊಂದಿಕೊಂಡು ಸಂತಸದಿಂದಿದ್ದರು. ಸುರಭಿ ಅವರಿಗೆ ತಾಯಿಯ ನೆನಪು ಕಾಡದಂತೆ, ಮಮತೆಯ ಕೊರತೆಯಾಗದಂತೆ ನೋಡಿಕೊಂಡಳು. ಅವಳಿಗೂ ನೆಮ್ಮದಿಯೊಂದಿಗೆ ಮಕ್ಕಳ ಪ್ರೀತಿಯೂ ಸಿಕ್ಕಿತು. ಮತ್ತೆ ಮಕ್ಕಳಿಗಾಗಿ ಹಂಬಲಿಸಲಿಲ್ಲ. ನಗುಮೊಗದ ಸರಳ ಸುಂದರಿ ಸುರಭಿ ಬಹುಬೇಗ ನೆರೆಹೊರೆಯವರ ಸ್ನೇಹ ಸಂಪಾದಿಸಿದಳು. ಮನೆಯ ಮಕ್ಕಳಿಗೆ ಅಭ್ಯಾಸ ಹೇಳಿಕೊಡುವಾಗ ಅಕ್ಕಪಕ್ಕದ ಮಕ್ಕಳು ಜೊತೆಯಾದರು. ಅಂಥ ವಾತಾವರಣದಲ್ಲಿ ಖುಷಿಯಾಗಿರುವುದನ್ನು ಕಲಿತಿದ್ದ ಸುರಭಿ ಈಗಂತೂ ಅತ್ತೆಯ ಕಿರಿಕಿರಿ ಇಲ್ಲದೆ, ಹೆಚ್ಚಿಗೆ ಕೆಲಸಗಳಿಲ್ಲದೆ ಮೈಕೈ ತುಂಬಿಕೊಂಡು ಜೀವ ಕಡೆಯಿಂದ ನಳನಳಿಸತೊಡಗಿದಳು. ಸ್ಫೂರ್ತಿಯ ಚಿಲುಮೆಯಾದಳು. ವಿವೇಕ್ ಕೂಡ ಹೊಸ ಮನೆ, ಕೆಲಸ, ಮಕ್ಕಳೊಡನೆ ಹೊಂದಿಕೊಂಡ. ಅಲ್ಲಿಯಂತೆ ಇಲ್ಲಿಯೂ ಸುರಭಿಯನ್ನು ಸುತ್ತಾಡಲು ಕರೆದುಕೊಂಡು ಹೋಗುತ್ತಿದ್ದ. ಅದರಲ್ಲಿ ಮಕ್ಕಳು ಜೊತೆಯಾದರು. ಅವನ ಭಾವ ಹೇಳಿದಂತೆ ತಿಂಗಳಿಗೊಮ್ಮೆ ಬಂದು ಮಕ್ಕಳನ್ನು ಎರಡು ದಿನ ಇದ್ದು ಏನು ಬೇಕು ಬೇಡ ಎಂದು ಸುರಭಿಯ ವಿಚಾರಿಸಿಕೊಂಡು ಅವಳು ಬೇಡ ಬೇಡವೆಂದರೂ ದುಡ್ಡು ಕೊಟ್ಟು ಹೋಗುತ್ತಿದ್ದರು. ಅವಳ ಮಾವ ನಾದಿನಿ ವಾರಕ್ಕೊಮ್ಮೆ ಕರೆ ಮಾಡಿ ಮಾತನಾಡುತ್ತಿದ್ದರು. ಯಾವ ಖರ್ಚು ಇರದಿದ್ದರಿಂದ ವಿವೇಕ್ನ ವೇತನವನ್ನು ಕೂಡಿಡತೊಡಗಿದರು. ಎಲ್ಲವೂ ಅಚ್ಚುಕಟ್ಟಾಗಿ ನಡೆದಿತ್ತು. ವರ್ಷಗಳುರುಳಿದ್ದೇ ಗೊತ್ತಾಗಲಿಲ್ಲ. ಎಂಟು ವರ್ಷಗಳುರುಳಿದವು. ಅವರ ಅಕ್ಕನ ದೊಡ್ಡ ಮಗ ಮಯೂರ್ ಓದು ಮುಗಿಸಿ ದೊಡ್ಡ ಹುದ್ದೆಯಲ್ಲಿದ್ದ. ಎರಡನೇವ ತೇಜಸ್ ಉನ್ನತ ವ್ಯಾಸಂಗಕ್ಕೆ ವಿದೇಶಕ್ಕೆ ಹೋಗಿದ್ದ. ಇದಕ್ಕೆಲ್ಲ ಸುರಭಿನೇ ಕಾರಣ ಅಂತ ವಿವೇಕ್ನ ಅಕ್ಕನ ಗಂಡ ಮನತುಂಬಿ ಹೇಳುತ್ತಿದ್ದರು. ಈಗ ಅವರು ಉನ್ನತ ಹುದ್ದೆಯನ್ನೇರಿ ಬಹುದೂರದ ಊರಲ್ಲಿದ್ದರು. ಎಲ್ಲ ಒಂದು ಹಂತಕ್ಕೆ ಬಂತು ಎಂದು ನಿಟ್ಟುಸಿರು ಬಿರುಗಾಳಿ ಬೀಸಿತು. ಬಹುಶಃ ಆ ದೇವರಿಗೂ ಸುರಭಿಯ ನೆಮ್ಮದಿ ಸಹಿಸಲಾಗಲಿಲ್ಲ ಅನ್ಸುತ್ತೆ. ಅಂದು ಅವಳು ಮಾರುಕಟ್ಟೆಯಿಂದ ಮನೆಗೆ ಬಂದಾಗ ಒಳಗಿಂದ ಮಯೂರ್ ಯಾರೊಂದಿಗೋ ಗಟ್ಟಿ ಧ್ವನಿಯಲ್ಲಿ ಮಾತನಾಡುತ್ತಿರುವುದು ಕೇಳಿಸಿತು. ಇವನ್ಯಾಕೆ ಇಷ್ಟು ಕೋಪಗೊಂಡಿದ್ದಾನೆ? ಯಾರ ಮೇಲೆ? ಇವನೆಂದು ಇಷ್ಟು ಜೋರಾಗಿ ಮಾತನಾಡಿದ್ದವನಲ್ಲವಲ್ಲ ಅಂದುಕೊಂಡು ಮುನ್ ಮುಂದಡಿ ಇಟ್ಟವಳು ಗಂಡನ ಧ್ವನಿ ಕೇಳಿ ಹಾಗೆ ನಿಂತಳು. ಅವನು, ನಾನೇನಾದರೂ ಮಾಡ್ಕೊಂತೀನಿ, ಅದೆಲ್ಲ ನಿಂಗೆ ಯಾಕೋ, ನೀನು ಪದೇ ಪದೇ ನನಗೆ ಅದನ್ನೇ ಹೇಳೋಕೆ ಬರಬೇಡ ಅನ್ನುತ್ತಿದ್ದ. ಅದಕ್ಕೆ ಮಯೂರ್ ಹೇಳಿದ, ನನಗೆ ಯಾಕೆ ಅಂದರೆ ನೀವಿರೋದು ನಮ್ಮ ಮನೆಯಲ್ಲಿ, ನಾಳೆ ನಿಮ್ಮ ರಾಸಲೀಲೆ ಎಲ್ಲರಿಗೂ ಗೊತ್ತಾದರೆ ಉತ್ತರ ಕೊಡಬೇಕಾದವರು ನಾವು, ಮರ್ಯಾದೆ ಹೋಗೋದು ನಮ್ಮದು. ಅದ್ಬಿಡು, ಅದರ ಬಗ್ಗೆ ಯೋಚನೆ ಇದ್ದಿದ್ರೆ ನೀನು ಹೀಗೆ ಮಾಡ್ತೇ ಇರಲಿಲ್ಲ. ಆದರೆ ಅಂಥ ಒಳ್ಳೆಯ ಮುಗ್ಧ ಅತ್ತೆಗೆ ದ್ರೋಹ ಮಾಡೋಕೆ ನಿನಗೆ ಮನಸ್ಸಾದರೂ ಹೇಗೆ ಬಂತು? ದೇವತೆಯಂತ ಹೆಂಡತಿ ಇಟ್ಕೊಂಡು ಅವಳು ಯಾರು ಥರ್ಡ್ ಕ್ಲಾಸ್ ಜೊತೆ? ಛೇ, ಇದೆಲ್ಲ ನಿನಗೆ ಬೇಕಿತ್ತಾ? ಬೇಡ ಮಾವ, ಈಗಲೂ ಕಾಲ ಮಿಂಚಿಲ್ಲ, ಅತ್ತೆಗೋಸ್ಕರ ಸುಧಾರಿಸಿ. ಸುರಭಿಗೆ ಈ ಮಾತುಗಳನ್ನು ಕೇಳಿ ಆಘಾತವಾಯಿತು. ವಿವೇಕ್ ಹೀಗೆಲ್ಲ ಮಾಡ್ತಾನೆ ಅಂತ ನಂಬುವುದೇ ಕಷ್ಟವಾಯಿತು ಅವಳಿಗೆ. ಆದರೆ ಅವನೇ ಒಪ್ಕೊಂಡಿದ್ದಾನಲ್ಲ. ಹಾಗೆ ಗೋಡೆಗೆ ಅಯ್ಯೋ ಹೊರಗೆ ಅವನ ಮಾತಿಗೆ ಕಿವಿ ಕೊಟ್ಟಳು. ವಿವೇಕ್ ಅವರ ಮಾತನ್ನು ತುಂಡರಿಸಿ ಅಷ್ಟೇ ಜೋರಾಗಿ ಹೇಳುತ್ತಿದ್ದ. ಅದನ್ನೆಲ್ಲ ನೀನೇನು ನನಗೆ ಹೇಳೋದು? ಹೌದು ಕಣೋ, ಅವಳೆಂಥವಳೇ ಆಗಿದ್ರೂ ಅವಳು ನನಗೆ ಬೇಕು. ಅವಳಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ. ಇದರಿಂದ ನಿನ್ನ ಮರ್ಯಾದೆ ಹೋಗುತ್ತೆ ಅನ್ನೋದಾದರೆ ನಾನು ಬೇರೆ ಹೋಗ್ತೀನಿ ಬಿಡು. ನಿನ್ನ ಮನೆಯಲ್ಲಿ ಇರಲ್ಲ. ನೀನೀಗ ದೊಡ್ಡ ಮನುಷ್ಯ ಆಗಿದ್ದೀಯ. ನಮ್ಮ ಅವಶ್ಯಕತೆ ಈಗ ನಿಮಗಿಲ್ಲ. ಆಗಲ್ಲ ಮಾವ, ನಾನು ಹೇಳಿದ್ದು ನೀನು ಮಾತು ಎಲ್ಲಿಂದ ಎಲ್ಲಿಗೋ ತಗೊಂಡು ಹೋಗ್ತಿದ್ದೀಯಾ. ನೀನು ಮಾಡ್ತಿರೋದು. ಏ ಸಾಕು ಬಿಡೋ, ಮತ್ತೆ ಮತ್ತೆ ಅದನ್ನೇ ಹೇಳಬೇಡ. ಮನೆ ಬಿಡ್ತೀನಿ ಅಂತ ಹೇಳ್ತಿದ್ದೀನಿ ತಾನೆ. ಅಂದರೆ ಅವಳಿಗೋಸ್ಕರ ನಮ್ಮನ್ನು ಈ ಮನೇನ ಬಿಡ್ತೀಯಾ, ಆದರೆ ಅವಳನ್ನು ಬಿಡಲ್ಲ ಅಲ್ಲ? ಹೌದು ಕಣೋ, ಅವಳನ್ನು ಬಿಡೋ ಸ್ಥಿತಿಯಲ್ಲಿಲ್ಲ ಎಂದು ಹೇಳುತ್ತಾ ತಿರುಗಿದವನು ಸುರಭಿಯ ನೋಡಿ ತಲೆ ತಗ್ಗಿಸಿಕೊಂಡು ಹೊರಗೆ ಹೋದ. ಅವಳಿನ್ನು ಆಘಾತದಲ್ಲಿದ್ದಳು. ಮಯೂರ್ ಅವಳನ್ನು ನೋಡಿ ಕೈಲಿದ್ದ ಚೀಲವನ್ನು ತಾನು ತೆಗೆದುಕೊಂಡು ಅವಳ ಕೈ ಹಿಡಿದು ಒಳಗೆ ಕರೆದುಕೊಂಡು ಬಂದು ಕೂರಿಸಿ ಹೇಳಿದ, ಕ್ಷಮಿಸಿ ಅತ್ತೆ, ನಿಮ್ಮನ್ನು ನೋಯಿಸೋ ಉದ್ದೇಶ ಖಂಡಿತ ನನಗೆ ಇರಲಿಲ್ಲ. ನಿಮಗೆ ಗೊತ್ತಾಗಬೇಕು ಅಂತಾನೂ ಇರಲಿಲ್ಲ. ಆದರೆ ಇದೆಲ್ಲ ನಾಳೆ ನಿಮಗೆ ಗೊತ್ತಾಗಲೇಬೇಕಿತ್ತು. ನಿಮಗೆ ಹೇಳುವ ಧೈರ್ಯ ನನಗಿರಲಿಲ್ಲ. ಇದು ತುಂಬ ದಿನಗಳಿಂದ ನಡೀತಿದೆ ಅತ್ತೆ. ಅವಳು ಯಾರೋ ಲಿಲ್ಲಿ ಅಂತ ಮಾವನ ಜೊತೆಗೆ ಕೆಲಸ ಮಾಡ್ತಾಳೆ. ತುಂಬ ಜೋರಿನ ಹೆಂಗಸು. ಇಬ್ಬರು ಸಿನಿಮಾ ಹೋಟೆಲ್ ಅಂತ ಸುತ್ತಾಡ್ತಾನೆ ಇರ್ತಾರೆ. ನಾನೀಗ ಎರಡು ಮೂರು ಸಲ ಸೂಕ್ಷ್ಮವಾಗಿ ಹೇಳಿದ್ದೆ. ಹಾಗೆ ಎಲ್ಲ ನಿರಾಕರಿಸುತ್ತಲೇ ಬಂದ. ಆದರೆ ಇವತ್ತು ಪರಿಸ್ಥಿತಿ ಕೈಮೀರಿತು. ನಾನು ಒಬ್ಬಳನ್ನು ಪ್ರೀತಿಸ್ತಿದ್ದೀನಿ ಅತ್ತೆ. ಈ ಬಾರಿ ಅಪ್ಪ ಬಂದ ಮೇಲೆ ಎಲ್ಲರಿಗೂ ಒಟ್ಟಿಗೆ ತಿಳಿಸಿದ್ರಾಯ್ತು ಅಂದ್ಕೊಂಡಿದ್ದೆ. ಈಗ ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಮದುವೆಯಾಗಿ ನನ್ನ ಹೆಂಡತಿ ಮನೆಗೆ ಬರ್ತಾಳೆ. ಮಾಮ ಸುಧಾರಿಸಿಕೊಳ್ಳದಿದ್ದರೆ ಅವನಿಗೆ ಈ ಮನೆಯಲ್ಲಿ ಜಾಗ ಇಲ್ಲ. ಆದರೆ ನಿಮಗೆ ನಾನೇನು ಹೇಳಲ್ಲ ಅತ್ತೆ. ನೀವು ಇಲ್ಲೇ ಇದ್ದರೆ ನಮಗೆ ಸಂತೋಷನೇ. ಹಾಗಂತ ನಿಮ್ಮನ್ನು ನಿಮ್ಮ ಗಂಡನಿಂದ ಬೇರೆ ಮಾಡೋ ಉದ್ದೇಶ ನಮಗಿಲ್ಲ. ನಿರ್ಧಾರ ನಿಮಗೆ ಬಿಟ್ಟಿದ್ದು ಎಂದು ಹೇಳಿದ್ದು ಹೋದ. ಸುರಭಿ ಅದೆಷ್ಟು ಹೊತ್ತು ಹಾಗೆ ಕುಳಿತಿದ್ದಳೋ ಗೊತ್ತಿಲ್ಲ. ಅದನ್ನು ಅರಗಿಸಿಕೊಳ್ಳೋಕೆ ಏನು ನಡೀತು, ಅವನೇನು ಹೇಳಿದ ಅಂತ ಅರ್ಥ ಆಗೋಕೆ ಬಹಳ ಹೊತ್ತು ಬೇಕಾಯಿತು ಅವಳಿಗೆ. ಮದುವೆಯಾಗಿ ಆರು ತಿಂಗಳವರೆಗೆ ತನ್ನನ್ನೇ ಮುಟ್ಟದಿರುವವನಿಗೆ ಈಗ ಇಂಥ ದುರ್ಬುದ್ಧಿ ಯಾಕೆ ಬಂತು? ಈಗ ಮುಂದೇನು ಮಾಡುವುದು? ಆಗಲೇ ಹೇಳಿದಂತೆ ಅವಳನ್ನು ಬಿಡದೆ ಅವಳಿಗೋಸ್ಕರ ತನ್ನನ್ನು ಬಿಟ್ಟರೆ? ದೇವರೇ, ಇದು ಸುಳ್ಳಾಗಿರಲಿ ಅಂತ ಬೇಡಿಕೊಂಡಳು. ಆಗ ಹೊರ ಹೋಗಿದ್ದ ವಿವೇಕ್ ರಾತ್ರಿ ತಡವಾಗಿ ಮನೆಗೆ ಬಂದ. ಸುರಭಿ ಶಾಂತಚಿತ್ತದಿಂದ ಸಮಾಧಾನದಿಂದಲೇ ನಿಜ ಹೇಳುವಂತೆ ಕೇಳಿದಳು. ಅದೆಲ್ಲ ಏನಿಲ್ಲ ಸುರಭಿ, ಸುಮ್ಮನೆ ಓಡಾಡ್ತಿದ್ದೀವಿ ಅಷ್ಟೇ. ಅಷ್ಟಕ್ಕೆ ಏನೇನೋ ಕಲ್ಪಿಸಿಕೊಳ್ಬೇಡ. ಅವಳು ಸ್ವಲ್ಪ ಬಿಂದಾಸಾಗಿ ಇದ್ದಾಳಷ್ಟೆ. ಎಷ್ಟು ದಿನ ನನ್ನ ಜೊತೆಯಾಗಿದ್ದಳು, ನೀನೇನು ತಲೆ ಕೆಡಿಸ್ಕೊಂಬೇಡ ಎಂದು ಒದ್ದು ಮಲಗಿದ. ಅವನ ಉದ್ದೇಶವೂ ಅಷ್ಟೇ ಇತ್ತು. ಅವಳೇ ಇವನ ಸನಿಹ ಬಳಸಿ ಹತ್ತಿರವಾಗಿದ್ದಳು. ಇಲ್ಲದ ನೆಪ ಹುಡುಕಿಕೊಂಡು ಅವನ ಜೊತೆ ಸುತ್ತುತ್ತಿದ್ದಳು. ಎಲ್ಲರೂ ಅವಳಿಗಾಗಿ ಆತೊರೆದರೆ ಅವಳು ಇವನ ಹಿಂದೆ ಬಿದ್ದಿದ್ದಳು. ಅವನು ಇದನ್ನು ಗಮನಿಸಿ ಎಲ್ಲರ ಹೊಟ್ಟೆ ಉರಿಸಲು ಅವಳಿಗೆ ಹತ್ತಿರವಾದ. ಸುಮ್ಮನೆ ಮೋಜಿಗಾಗಿ ಅವಳೊಂದಿಗೆ ಸುತ್ತುತ್ತಿದ್ದ, ಟೈಮ್ ಪಾಸ್ ಅನ್ಕೊಂಡಿದ್ದ. ಅವಳನ್ನು ಮದುವೆಯಾಗುವ ಯಾವ ಉದ್ದೇಶವೂ ಅವನಿಗೆ ಇರಲಿಲ್ಲ.
ಆದರೆ ಲಿಲ್ಲಿ ಅವನನ್ನು ವಿಪರೀತವಾಗಿ ಹಚ್ಚಿಕೊಂಡಿದ್ದಳು. ಮದುವೆಯಾಗುವಂತೆ ದುಂಬಾಲು ಬಿದ್ದಳು. ವಿವೇಕ್ ಅವ್ಹಾರಿದ. ಅದೆಲ್ಲ ಸಾಧ್ಯವಿಲ್ಲ, ತಾನು ವಿವಾಹಿತ ಅಂತ ಹೇಳಿದ. ಆದರೆ ಅವಳು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಇನ್ನಿಲ್ಲದಂತೆ ಅವನನ್ನು ಕಾಡಿದಳು. ತನಗೆ ಹೇಳೋರು ಕೇಳೋರು ಯಾರೂ ಇಲ್ಲ, ಮದುವೆಯಾಗದಿದ್ದರೆ ನಿನ್ನ ಮೇಲೆ ಇಲ್ಲದ ಆರೋಪ ಹೊರಿಸಿ ಜೈಲಿಗೆ ಕಳುಹಿಸಿಬಿಡ್ತೀನಿ, ನೀನು ನಿನ್ನ ಮನೆಯವರು ತಲೆ ಎತ್ತಿ ತಿರುಗದಂತೆ ಮಾಡಿಬಿಡ್ತೀನಿ, ನಿನ್ನ ಹೆಸರಲ್ಲಿ ಪತ್ರ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡು ಬಿಡ್ತೀನಿ ಅಂತೆಲ್ಲ ಹೆದರಿಸಿದಳು. ಅವನು ಪರಿಪರಿಯಾಗಿ ಹೇಳಿದ. ನೀನು ನನ್ನ ಮದುವೆಯಾಗಿ ನನ್ನೊಂದಿಗಿರು ಸಾಕು, ನನಗೆ ಬೇರೇನು ಬೇಡ ಅಂದಳು. ಅವಳನ್ನು ಮದುವೆಯಾಗಿ ಸಂಸಾರ ಮಾಡುವ ಯಾವ ಉದ್ದೇಶವೂ ಅವನಿಗಿರದಿದ್ದರೂ ಅವಳ ಮೇಲಿನ ಕುರುಡು ಮೋಹ ಮತ್ತು ಬೆದರಿಕೆಗೆ ಸೋತು ಒಪ್ಪಿಕೊಳ್ಳಬೇಕಾಯಿತು. ಕಾಲಚಕ್ರದ ಆಟದಲ್ಲಿ ಅಂದು ಸುರಭಿ ಇದ್ದ ಪರಿಸ್ಥಿತಿಯಲ್ಲಿ ಇವತ್ತು ಅವನಿದ್ದ. ಆದರೆ ಅಂದು ಅವಳ ಮನಸ್ಥಿತಿಗೂ ಇವತ್ತು ಇವನ ಮನಸ್ಥಿತಿಗೆ ಬಹಳ ವ್ಯತ್ಯಾಸವಿತ್ತು. ಆದರೆ ಎರಡು ಸಲ ಬಲಿಪಶುವಾದವಳು ಮಾತ್ರ ಸುರಭಿನೇ. ಅವಳಿಗೆ ಈಗಲೂ ವಿವೇಕ್ನ ಅಂತರಾಳ ಗೊತ್ತಾಗಲೇ ಇಲ್ಲ. ಅವನು ಅಷ್ಟು ಎಚ್ಚರಿಕೆಯಿಂದ ಸುರಭಿಗೆ ವಿಷಯ ಗೊತ್ತಾಗದಂತೆ ನೋಡಿಕೊಂಡಿದ್ದ. ಆದರೆ ಇವತ್ತು ಮಯೂರ್ನಿಂದ ಅವಳಿಗೆ ಗೊತ್ತಾಗಿತ್ತು. ಈಗ ಅವಳ ಮನವೊಲಿಸಿ ತನ್ನ ದಾರಿಗೆ ತರಬೇಕಿತ್ತು. ಅವನು ಹೊರಗೆ ಏನು ಹೇಳಿದರೂ ಅವಳ ಸಹವಾಸ ಬಿಡುವುದು ಸುಲಭ ಸಾಧ್ಯವಾಗಿರಲಿಲ್ಲ. ಅದಕ್ಕೆ ಆ ಮನೆಯನ್ನು ತೊರೆಯುವುದೇ ಸೂಕ್ತ ಅಂತ ನಿರ್ಧರಿಸಿದ. ಸುರಭಿಗೆ ತಾನು ಬದಲಾಗಿದ್ದೇನೆ, ಇನ್ನು ಅವಳ ತಂಟೆಗೆ ಹೋಗುವುದಿಲ್ಲ. ಆದರೆ ಇನ್ನು ಈ ಮನೆಯಲ್ಲಿ ತನಗೆ ಮರ್ಯಾದೆ ಇಲ್ಲ, ಅಂಥ ಕಡೆ ನಾವಿರುವುದು ಬೇಡ, ಈಗ ನಿನಗೆ ಇರು ಅಂತಾನೆ. ಅವನು ಒಬ್ಬಳ ಜೊತೆ ಓಡಾಡ್ತಾ ಇದ್ದಾನೆ. ಮದುವೆಯಾದ ಮೇಲೆ ನೀನು ಅವನಿಗೆ ಬೇಡವಾಗ್ತೀಯ, ಹೊರೆಯಾಗ್ತೀಯ, ನಿನ್ನ ಮೇಲಿನ ಪ್ರೀತಿ ಗೌರವವೂ ಕಡಿಮೆಯಾಗುತ್ತೆ. ಅದಕ್ಕೆ ಇಲ್ಲಿಂದ ದೂರ ಹೋಗೋಣ. ಆ ಕೆಲಸನೂ ಬಿಟ್ಟು ಬೇರೆ ಕಡೆ ಹುಡುಕ್ತಿದ್ದೀನಿ. ಕೈಯಲ್ಲಿ ದುಡ್ಡಿದೆ, ನಮ್ಮದೇ ಪುಟ್ಟ ಮನೆ ಮಾಡೋಣ. ಇನ್ನೆಷ್ಟು ದಿನ ಇನ್ನೊಬ್ಬರ ಮನೆಯಲ್ಲಿ ಇರೋದು, ಯೋಚನೆ ಮಾಡು ಸುರಭಿ ಅಂದ. ಸುರಭಿಗೆ ಇದೊಂಥರ ಧರ್ಮ ಸಂಕಟವಾಯಿತು. ಅತ್ತ ಗಂಡನನ್ನು ನಂಬುವಂತೆಯೂ ಇಲ್ಲ, ಇತ್ತ ಮಕ್ಕಳಿಗಾಗಿ ಅವನನ್ನು ಬಿಡುವಂತೆಯೂ ಇಲ್ಲ. ಅವನಿಲ್ಲದ ಈ ಮನೆಯಲ್ಲಿ ತಾನಿದ್ದು ಸಾಧಿಸುವುದಾದರೂ ಏನು ಅಂದುಕೊಂಡು ಅವನನ್ನು ಇಲ್ಲೇ ಇರಲು ಮನವೊಲಿಸಿ ಸೋತಳು. ಮಯೂರ್ ಏನು ಹೇಳದಾದ. ಇಲ್ಲೂ ವಿವೇಕ್ನ ಹಠವೇ ಗೆದ್ದಿತು. ಕಷ್ಟವೋ ಸುಖವೋ ಅವನೇ ಗತಿ ಎಂದು ಮತ್ತೆ ಅವನನ್ನು ನಂಬಿ ಅನಿವಾರ್ಯದಿಂದ ಬೇರೆ ಮನೆಗೆ ಬಂದಳು. ಕೆಲವು ಹತಾಶೆ ಮತ್ತು ಕೆಲವು ಭರವಸೆಗಳನ್ನು ಹೊತ್ತು ಸುರಭಿಯ ಬಾಳಿನಲ್ಲಿ ಮತ್ತೊಂದು ಹೊಸ ಅಧ್ಯಾಯ ಶುರುವಾಯಿತು. ಮೂರನೇ ಬಾರಿ ಅವಳ ಸಂಸಾರ ಹೊಸದೊಂದು ರೀತಿಯಲ್ಲಿ ಪ್ರಾರಂಭವಾಯಿತು. ವಿವೇಕ್ ಮತ್ತೆ ಒಂದು ಶಾಪ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡ. ಕೈಯಲ್ಲಿ ಚೆನ್ನಾಗಿ ದುಡ್ಡಿದ್ದರಿಂದ ಒಂದು ಮನೆಯನ್ನು ಖರೀದಿ ಮಾಡಿದ. ಸುರಭಿಯ ಕರೆದುಕೊಂಡು ಹೋಗಿ ಮನೆಗೆ ಅಗತ್ಯವಿದ್ದ ವಸ್ತುಗಳನ್ನೆಲ್ಲ ಕೊಡಿಸಿದ. ಮತ್ತೆ ಬೆಳಿಗ್ಗೆ ಹೋದವನು ರಾತ್ರಿಯೇ ಬರುತ್ತಿದ್ದ. ಸುರಭಿ ಒಂಟಿಯಾದಳು. ಮಕ್ಕಳ ಆ ನೆನಪು ಆ ಮನೆಯ ನೆನಪು ಕಾಡುತ್ತಿತ್ತು. ಮಯೂರ್ ಏನು ಮಾಡ್ಕೊತಿದ್ದಾನೋ, ಹೇಗೆ ಮಾಡ್ಕೊತಿದ್ದಾನೋ ಅಂತ ಚಿಂತಿಸಿದಳು. ದಿನಕ್ಕೊಮ್ಮೆ ಕರೆ ಮಾಡಿ ಮಾತನಾಡುತ್ತಿದ್ದಳು. ಅವನು ಬಿಡುವಿದ್ದಾಗ ಬಂದು ಅವಳನ್ನು ಭೇಟಿಯಾಗಿ ಹೋಗುತ್ತಿದ್ದ. ಸುರಭಿಗೆ ಸಮಯ ಕಳೆಯುವುದೇ ದುರಸ್ತವಾದಾಗ ವಿವೇಕ್ನನ್ನು ಒಪ್ಪಿಸಿ ಹತ್ತಿರದ ಕಂಪನಿಯಲ್ಲಿ ಸಿಕ್ಕ ಕೆಲಸಕ್ಕೆ ಸೇರಿಕೊಂಡಳು. ಒಂದೆರಡು ತಿಂಗಳು ವಿವೇಕ್ ಸರಿಯಾಗಿಯೇ ಇದ್ದ. ಆಫೀಸ್ ಫಂಕ್ಷನ್ ಇದ್ದಾಗ ಸುರಭಿ ಮನೆಗೆ ಹೋಗುವುದು ತಡವಾದಾಗ ಅವಳನ್ನು ಹುಡುಕಿಕೊಂಡು ಬಂದವನು ಮುಗಿಯುವವರೆಗೂ ಇದ್ದು ಕರೆದುಕೊಂಡು ಹೋಗುತ್ತಿದ್ದ. ಅವನೇನೋ ನಿಜವಾಗಿಯೂ ಲಿಲ್ಲಿಯಿಂದ ಬಿಡುಗಡೆ ಬಯಸಿದ್ದ. ಕೆಲಸ ಬೇರೆಯಾಗಿ ಮನೆಯು ದೂರವಾದ್ದರಿಂದ ಅವಳ ಕಾಟ ತಪ್ಪಿತ್ತು ಅಂದುಕೊಂಡ. ಆದರೆ ಅವಳು ಬೇತಾಳದಂತೆ ಅವನ ಬೆನ್ನು ಬಿದ್ದಳು. ಇಲ್ಲಿಯೂ ಅವನನ್ನು ಹುಡುಕಿಕೊಂಡು ಬಂದು ತಾನು ಇಲ್ಲಿಯೇ ಕೆಲಸಕ್ಕೆ ಸೇರಿಕೊಂಡಳು. ಮತ್ತೆ ಅವರ ಓಡಾಟ ಶುರುವಾಯಿತು. ಅದು ಸುರಭಿಗೆ ಗೊತ್ತಾಗುವುದರಲ್ಲಿ ತಡವಾಗಿ ಹೋಗಿತ್ತು. ಅವರು ಮದುವೆಯಾಗುವ ಹಂತಕ್ಕೆ ಬಂದಿದ್ದರು. ಸುರಭಿ ಮತ್ತೆ ಎಲ್ಲ ರೀತಿಯಿಂದ ಹೇಳಿ ನೋಡಿದಳು. ತನ್ನ ಮಾವ ಮತ್ತು ವಿದ್ಯಾನೊಂದಿಗೂ ಹೇಳಿಸಿದಳು. ಅವರ ಮುಂದೆ ಸರಿ ಎಂದು ಮುಂದೆ ಹಾಗೆ ಮಾಡಲ್ಲ ಅಂತ ಒಪ್ಪಿಕೊಂಡು ಒಂದು ದಿನ ಮನೆಯಿಂದ ಹೋದವನು ಮರಳಿ ಬರಲಿಲ್ಲ. ಅವನ ಮದುವೆಯ ಸುದ್ದಿ ಬಂದಿತು. ಹತಾಶಳಾದ ಸುರಭಿ ಮತ್ತೆ ಖಿನ್ನತೆಗೆ ಜಾರಿ ಆತ್ಮಹತ್ಯೆಗೆ ಯತ್ನಿಸಿದಳು. ಮಾವನ ವಿಷಯ ಗೊತ್ತಾಗಿ ಅಂದು ಅವಳನ್ನು ಮಾತನಾಡಿಸಿಕೊಂಡು ಹೋಗಲು ಆಪತ್ಬಾಂಧವನಾಗಿ ಬಂದಿದ್ದ ಮಯೂರ್ ತಕ್ಷಣ ಅವಳನ್ನು ಆಸ್ಪತ್ರೆಗೆ ಸೇರಿಸಿ ಉಳಿಸಿಕೊಂಡಿದ್ದ. ತಾನೇ ಜೊತೆಗೆ ಇದ್ದು ಆರೈಕೆ ಮಾಡಿ ಕೆಲ ವರ್ಷಗಳು ಅವನ ತಾಯಿಯೇ ಆಗಿದ್ದಳು ಸುರಭಿ. ಅವನೀಗ ಕೊಂಚವಾದರೂ ಅದರ ಋಣ ತೀರಿಸಿದ್ದ. ಆಸ್ಪತ್ರೆಯಿಂದ ಬಿಡುಗಡೆಗೊಂಡ ಮೇಲೂ ಅವಳು ಒಲ್ಲೆನೆಂದರೂ ಬಿಡದೆ ತನ್ನ ಮನೆಗೆ ಕರೆದುಕೊಂಡು ಹೋದ. ತಾಯಿಯಂತೆಯೇ ಆರೈಕೆ ಮಾಡಿದ. ಇದು ನಿಮ್ಮದೇ ಮನೆಯತ್ತೆ, ಆರಾಮಾಗಿ ಇರಿ. ನಾನು ನಿಮ್ಮನ್ನು ಹೋಗಲು ಬಿಡಲೇಬಾರದಿತ್ತು. ನನ್ನದು ತಪ್ಪಿದೆ, ಕ್ಷಮಿಸು. ಮಾಮ ಹಾಗಾದರೂ ಸುಧಾರಿಸ್ತಾನೆ ಅಂತ ಒಂದು ಸಣ್ಣ ಆಸೆ ಇತ್ತು ಅಂದ. ಆದರೆ ಸುರಭಿಗೆ ಅಲ್ಲಿರಲು ಸಂಕೋಚವಾಯಿತು. ತಾನು ಇವರನ್ನು ಬಿಟ್ಟು ಗಂಡನನ್ನು ನಂಬಿಕೊಂಡು ಹೋಗಬಾರದಿತ್ತು. ಈಗ ಯಾವ ಮುಖ ಇಟ್ಕೊಂಡು ಇಲ್ಲಿರಲಿ? ಇದ್ದರೂ ಸರಿ, ಸತ್ತರೂ ಸರಿ, ತನಗೆ ತನ್ನ ಮನೆಯೇ ಗತಿ ಎಂದು ಅವನು ಆಫೀಸಿಗೆ ಹೋಗಿದ್ದ ಸಮಯದಲ್ಲಿ ತನ್ನ ಮನೆಗೆ ಬಂದಳು. ಎಲ್ಲ ಭಾವನೆಗಳನ್ನು, ಆಸೆಗಳನ್ನು, ಜೀವನ ಪ್ರೀತಿಯನ್ನು ಕಳೆದುಕೊಂಡು ಜೀವಚ್ಛವಾಗಿ ಬಂದಿದ್ದಳು ಸರಿತಾ. ಇಲ್ಲಿಯವರೆಗೆ ಬರೆದು ನಿಲ್ಲಿಸಿದಳು. ಮುಂದೆ ಅವಳ ಪಾಡೇನು? ಹೇಗೆ ಚೇತರಿಸಿಕೊಳ್ಳುತ್ತಾಳೆ? ಹೇಗೆ ತನ್ನ ನೋವನ್ನು ಮರೀತಾಳೆ? ಮರೆಯಲು ಅವಳಿಗೆ ಯಾವ ಆಸರೆ ಇದೆ? ತವರಿನವರು ಅವಳ ಪಾಲಿಗಿಲ್ಲ. ಅತ್ತೆ ಮಿಡಿಯುವುದಿಲ್ಲ, ಮಾವ ಅಸಹಾಯಕ, ಅಕ್ಕನ ಗಂಡ ಮತ್ತವರ ಮಕ್ಕಳು. ಮಧುರ ಬಾಂಧವ್ಯವನ್ನು ವಿವೇಕ್ ಹಾಳು ಮಾಡಿದ. ಮಗುವಿನ ಮುಖವನ್ನಾದರೂ ನೋಡಿ ಮರೀತಾಳೆ ಅಂದರೆ ಅವಳಿಗೆ ಆ ಭಾಗ್ಯವೂ ಇರಲಿಲ್ಲ. ಎಲ್ಲ ಪ್ರಶ್ನೆಗಳೇ ಆದವು ಸರಿತಾಗೆ. ಏನು ಮಾಡುವುದೆಂದು ಯೋಚಿಸಿ ಪುಷ್ಪಾಗೆ ಕರೆ ಮಾಡಿ ಎಲ್ಲವನ್ನು ಹೇಳಿದಳು. ಸುರಭಿಗಾಗಿ ಮಿಡಿದ ಪುಷ್ಪ ಇಬ್ಬರು ಸೇರಿ ಹೇಗಾದರೂ ಅವಳನ್ನು ಖಿನ್ನತೆಯಿಂದ ಹೊರತರಬೇಕು. ಅವಳಲ್ಲಿ ಮತ್ತೆ ಜೀವನ ಪ್ರೀತಿ ತುಂಬಬೇಕು. ಅವಳು ಮತ್ತೆ ಮೊದಲಿನ ಸುರಭಿ ಆಗಬೇಕು. ನಾಳೆನೇ ಅವಳ ಮನೆಗೆ ಹೋಗೋಣ ಎಂದು ಮಾತನಾಡಿಕೊಂಡರು. ಆದರೆ ವಿಧಿ ಸುರಭಿಯ ವಿಷಯದಲ್ಲಿ ಈ ಬಾರಿಯೂ ಬೇರೆನೇ ಯೋಚನೆ ಹೂಡಿತು.
ಮಾರನೆಯ ದಿನ ಸರಿತಾ ಮತ್ತು ಪುಷ್ಪ ಸುರಭಿಯ ಮನೆಗೆ ಬಂದರು. ಅಂದು ಅವಳ ಮನೆಯಲ್ಲಿ ಅವಳೊಂದಿಗೆ ಮತ್ತೆ ಮೂವರಿದ್ದರು. ಇವರಿಬ್ಬರು ಅನುಮಾನಿಸುತ್ತಾ ಬಾಗಿಲಲ್ಲಿ ನಿಂತರು. ಸುರಭಿ ಇವರನ್ನು ನೋಡಿ ಒಳಗೆ ಕರೆದು ಬಂದವರನ್ನು ಅಪ್ಪ, ಅಮ್ಮ ಮತ್ತು ಅಣ್ಣ ಅಂತ ಪರಿಚಯಿಸಿ ಇವರನ್ನು ಅವರಿಗೆ ಪರಿಚಯಿಸಿದಳು. ಅವರಿಗೆ ಹೇಗೋ ವಿಷಯ ಗೊತ್ತಾಗಿ ನೊಂದುಕೊಂಡು ಸುರಭಿಯ ಕರೆದುಕೊಂಡು ಹೋಗಲು ಬಂದಿದ್ದರು. ಸುರಭಿ ಹೋಗಲೋ ಬೇಡವೋ ಎಂಬ ಗೊಂದಲದಲ್ಲಿದ್ದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.